ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಖುಷಿ ಖುಷಿಯಾಗಿದ್ದೀರಾ? ಓಕೆ, ಸೊ ಇವತ್ತು ನಾವು ಈಗ ಒಂದು ರೂಲ್ ಬಗ್ಗೆ ತಿಳ್ಕೊಳಕ್ಕಿದ್ದೀವಿ, ಓಕೆನಾ? ಎಲ್ಲರೂ ಏನ್ ಹೇಳ್ತಿದ್ರು, ನನಗೊಬ್ರು ಮೆಸೇಜ್ ಮಾಡಿದ್ರು, ಸರ್ ನೀವು ಬಾಕಿ ರೂಲ್ಗಳನ್ನೆಲ್ಲ ಬಿಡಿ, ಮುಖ್ಯವಾಗಿ ನಾನು ಓವರ್ ಟ್ರೇಡಿಂಗ್ ಮಾಡ್ತಾ ಇದ್ದೀನಿ, ಆ ಓವರ್ ಟ್ರೇಡಿಂಗ್ ಅನ್ನ ನಿಲ್ಲಿಸಬೇಕು, ಅದಕ್ಕೆ ಆಗುವಂತ ಏನಾರ ರೂಲ್ಸ್ಗಳಿದ್ರೆ ಹೇಳಿ ಅಂತ ಹೇಳಿದ್ರು. ಸೊ ಓಕೆ, ನಿಮ್ಮ ರೂಲ್ಸ್ ಸರ್ ಎರಡನೇದು ಹೇಳ್ತಿದ್ದೀನಿ ಕೇಳಿ ಅಂತ ಹೇಳಿದೆ. ಸೊ ಈಗ ಏನಂದ್ರೆ ಆಕ್ಚುಲ್ ಆಗಿ ಈ ರೂಲ್ ಹೇಳ್ಬೇಕಂತ ಮೊದ್ಲು ನೀವು ಈ ರೂಲ್ಸ್ಗಳನ್ನೆಲ್ಲ ನೋಟ್ ಮಾಡಿ ಇಟ್ಕೊಬೇಕು. ನೋಟ್ ಮಾಡಿ ಇಟ್ಕೊಳ್ಳಿಲ್ಲ ಅಂದ್ರೆ ಈ ರೂಲ್ಸ್ ಮತ್ತೆ ನಿಮಗೆ ವರ್ಕಿಗೆ ಬರ್ಬೇಕಾದ್ರೆ ಮರ್ತು ಹೋಗ್ಬಿಡುತ್ತೆ. ಹಾಗಾಗಿ ನೋಟ್ ಮಾಡಿಡಿ. ಏನಿದ್ರು ಎರಡನೇ ರೂಲ್ ಅಂತ ಹೇಳಿದ್ರೆ number of trade. Number of trade ಅಂದ್ರೆ ದಿನಕ್ಕೆ ನೀವು ಮಾಡುವಂತಹ ಟ್ರೇಡ್ ಅನ್ನ ಎಷ್ಟು ಮಾಡ್ತೀರಿ ಅಂತ ಬರ್ದಿಡ್ಬೇಕು. ನಂಬರ್ ಆಫ್ ಟ್ರೇಡ್ ಅನ್ನ ರೆಸ್ಟ್ರಿಕ್ಟ್ ಮಾಡಬೇಕು. ಅದು ಎರಡಕ್ಕಿಂತ ಜಾಸ್ತಿ ಇರಬಾರ್ದು, ಮ್ಯಾಕ್ಸಿಮಮ್ ಟೂ. ಒಂದಾದ್ರೆ ಓಕೆ, ಮ್ಯಾಕ್ಸಿಮಮ್ ಟೂ, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಇದು ಮಾಡಿದ್ರಿ ಅಂತ ಆದ್ರೆ ಈ ಒಂದು ಟ್ರೇಡು ನಿಮ್ಮ ಓವರ್ ಟ್ರೇಡಿಂಗ್ ಇಂದನೂ ನಿಮ್ಮನ್ನ ಸ್ಟಾಪ್ ಮಾಡುತ್ತೆ, ಓಕೆನಾ? ಆ ಒಂದು ರೂಲು, ಈ ಒಂದು ರೂಲು, ಒಂದೊಂದು ರೂಲು ನಿಮ್ಗೆ ಅಷ್ಟು ವ್ಯಾಲ್ಯೂಯಬಲ್ ಆಗಿರುತ್ತೆ, ಓಕೆ. ಸೊ ಈಗ ಓವರ್ ಟ್ರೇಡಿಂಗ್ ಅಂದ್ರೆ ಏನು ಅಂತ ಫಸ್ಟ್ ಸ್ವಲ್ಪ ನೋಡ್ಕೊಳ್ಳೋಣ, ಆವಾಗ ನಮ್ಮ ಈ ರೂಲು ವರ್ಕ್ ಆಗುತ್ತೆ, ಸರಿಯಾ? ಈಗ ರೂಲಲ್ಲಿ ನಾವು ಓವರ್ ಟ್ರೇಡಿಂಗ್ ಯಾಕೆ ಮಾಡ್ತೀವಿ ಅಂತ ನೋಡೋದಕ್ಕಿಂತ ಮೊದಲು ನಾವು ರೂಲ್ ಅನ್ನ ಯಾಕೆ ಮೇಂಟೈನ್ ಮಾಡಬೇಕು ಅನ್ನೋದನ್ನ ನೋಡೋಣ, ಸರಿಯಾ? ರೂಲ್ ಮಾಡಿದ್ ಯಾರು? ನೀವೇ, ಕರೆಕ್ಟ್ ಅಲ್ವಾ? ನೀವು ಮಾಡಿದಂತ ರೂಲನ್ನ ನೀವೇ ಬ್ರೇಕ್ ಮಾಡ್ಬೋದಾ? ಇಲ್ಲ. ಸೊ ರೂಲ್ಸ್ ಯಾಕೆ ನಮ್ಗೆ ಮುಖ್ಯ ಅಂತ ಹೇಳಿದ್ರೆ ಇದು ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಈಗ ಬೈಕಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಬೇಕು, ಕಾರಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕ್ಬೇಕು, ಎಲ್ಲ ಒಂದು ರೂಲ್ಸ್. ಲೆಫ್ಟ್ ಅಲ್ಲೇ ಡ್ರೈವ್ ಮಾಡಬೇಕು, ಒಂದು ರೂಲ್ಸ್ ಇಟ್ಟಿದ್ದಾರೆ. ಯಾಕೆ ಆ ರೂಲ್ ಅನ್ನ ಫಾಲೋ ಮಾಡಿದ್ವಿ ಅಂತ ಆದ್ರೆ ಎಲ್ಲರಿಗೂ ಒಳ್ಳೇದು, ಎಲ್ಲರಿಗೂ ಒಂದು ಸೇಫ್ಟಿ ಇರುತ್ತೆ ಅಂತ. ಆ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರೆ ಬ್ರೇಕ್ ಮಾಡಿದ್ರೆ ನೀವು ಪನಿಷ್ಮೆಂಟ್ ಒಳಗಾಗ್ತೀರಿ, ಹೌದಾ? ಹಂಗಿದ್ದಾಗ ನಾವು ಇಲ್ಲಿ ನಾವು ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರೆ ಯಾರು ಪನಿಷ್ಮೆಂಟ್ ಕೊಡ್ತಾರೆ? ಈಗ ನೀವು ಮಾಡ್ಕೊಂಡಿರೋ ರೂಲ್ಸ್ ಅನ್ನ ನೀವು ಬ್ರೇಕ್ ಮಾಡಿದ್ರೆ ಯಾರು ನಿಮಗೆ ಪನಿಷ್ಮೆಂಟ್ ಕೊಡ್ತಾರೆ ಅಂದ್ರೆ ಆ ಪನಿಷ್ಮೆಂಟ್ ಅನ್ನ ನಿಮಗ್ ನೀವೇ ಕೊಟ್ಕೊಬೇಕು. ಹೇಗೆ? ನಿಮಗೆ ಇಷ್ಟವಾದ ವಸ್ತುಗಳು, ಲೈಕ್ ನಿಮ್ಗೆ ಸ್ವೀಟ್ ಇಷ್ಟವಾ, ನೀವು ಇವತ್ತು ರೂಲ್ ಬ್ರೇಕ್ ಮಾಡಿದ್ರ ಸ್ವೀಟ್ ತಿನ್ನೋದನ್ನ ಬಿಡಬೇಕು. ನಿಮಗೆ ನಾನ್ ವೆಜ್ ಇಷ್ಟನಾ, ನಾನ್ ವೆಜ್ ಅನ್ನ ಇವತ್ತು ತಿನ್ನಬಾರ್ದು. ಅಂದ್ರೆ ಇವತ್ತೊಂದು ಸೆನ್ಸ್ ಟ್ವೆಂಟಿ ಫೋರ್ ಅವರ್ಸ್ ನೀವು ರೂಲ್ಸ್ ಬ್ರೇಕ್ ಮಾಡಿದಾಗಿಂದ ಟ್ವೆಂಟಿ ಫೋರ್ ಅವರ್ಸ್ ಇದನ್ನ ಫಾಲೋ ಮಾಡಬೇಕು. ನಿಮಗೆ ಡ್ರಿಂಕ್ಸ್ ಇಷ್ಟ ಇದೆಯಾ, ಡ್ರಿಂಕ್ಸ್ ಅನ್ನ ಮಾಡಬಾರ್ದು, ಇಪ್ಪತ್ನಾಲ್ಕು ಗಂಟೆ ಮಾಡ್ಲೇಬಾರ್ದು. ಇದು ಮಾಡೋದ್ರಿಂದ ಏನ್ ಬೇಕಾದ್ರೆ ಆಗಿರ್ಬೋದು, ಅದನ್ನ ನೀವು ಕಂಪಲ್ಸರಿ ಮಾಡೋದ್ರಿಂದ ಏನಾಗುತ್ತೆ, ಬ್ರೈನ್ಗೆ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಏನು, ನಾನು ರೂಲು ಬ್ರೇಕ್ ಆದೆ ಅಂತ ಆದ್ರೆ ನನಗೆ ಇದು ಯಾವುದು ಸಿಗುದಿಲ್ಲ, ನನಗೆ ಇಷ್ಟವಾದ ವಸ್ತುಗಳು ಸಿಗುದಿಲ್ಲ ಅಂತ ನಮ್ಮ ಬ್ರೈನಿಗೆ ಮೆಸೇಜ್ ಹೋಗುತ್ತೆ. ಸೊ ನಮಗೆ ಬ್ರೈನಿಗೆ ಮೆಸೇಜ್ ಹೋಗ್ಲಿಕ್ಕೋಸ್ಕರ ನಾವು ಇದನ್ನೆಲ್ಲ ಫಾಲೋ ಮಾಡಿ ಇಡಬೇಕು. ರೂಲ್ಸ್ ಅನ್ನ ನಾವು ಅದಕ್ಕೆ ಅಷ್ಟು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಓಕೆನಾ? ಅಂಡ್ ಇನ್ನೊಂದು ರೂಲ್ಸ್ ಮಾಡ್ಕೊಬೋದು, ಲೈಕ್ ನಾವು ವಾಕಿಂಗ್ ಮಾಡ್ಬೇಕು ಅಂದ್ರೆ ನಾನು ರೂಲ್ ಬ್ರೇಕ್ ಮಾಡಿದೆ ಅಂತ ಆದ್ರೆ ಒಂದೂವರೆ ಕಿಲೋಮೀಟರ್ ನಡಿತೀನಿ, ಅಥವಾ ನಾನೇನೋ ಒಂದು ಪನಿಷ್ಮೆಂಟ್ ಅಂದ್ರೆ ನೆಲದಲ್ಲೇ ಮಲಗ್ತೀನಿ, ಏನಾದ್ರೂ ಆಗಿರ್ಬೋದು. ಬಟ್ ನಿಮ್ಮ ರೂಲಿಗೆ ನೀವು ಬೆಲೆ ಕೊಡ್ಲಿಲ್ಲ ಅಂದ್ರೆ, ನೀವು ಆ ರೂಲ್ ಅನ್ನ ಮಿಸ್ ಮಾಡಿದ್ರಿ ಅಂತ ಆದ್ರೆ ಎಲ್ಲರಿಗೂ ಅದು ಎಫೆಕ್ಟ್ ಕೊಡುತ್ತೆ, ನಿಮ್ಮ ಫ್ಯಾಮಿಲಿಗೆ, ನಿಮಗೆ, ಆಮೇಲೆ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ಗೆ, ಎಲ್ಲದಕ್ಕೂ ಅದು ಎಫೆಕ್ಟ್ ಕೊಡುತ್ತೆ. ಸೊ ಯಾವುದೇ ಕಾರಣಕ್ಕೂ ರೂಲ್ ಅನ್ನ ಮಿಸ್ ಮಾಡಬೇಡಿ. ಓಕೆ, ಈಗ ನಾವು ಟಾಪಿಕ್ ಬರೋಣ, ಓವರ್ ಟ್ರೇಡಿಂಗ್ ಅನ್ನ ನಿಲ್ಸೋದು ಹೇಗೆ? ಸೊ ಓವರ್ ಟ್ರೇಡಿಂಗ್ ಯಾಕೆ ಮಾಡ್ತೀವಿ? ಓವರ್ ಟ್ರೇಡಿಂಗ್ ಮಾಡೋದಕ್ಕಿರುವಂತಹ ಮೇನ್ ರೀಸನ್ ಏನಂತ ಹೇಳಿದ್ರೆ, ಪ್ರಾಫಿಟ್ ನಮಗೆ ಸಾಕಾಗೋದಿಲ್ಲ. ಪ್ರಾಫಿಟ್ ನಮಗೆ ಸಾಕಾಗೋದಿಲ್ಲ ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕ್ಯಾಪಿಟಲ್ ಇದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಕ್ಯಾಪಿಟಲ್ ಅಲ್ಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ, ದಿನಾ ನನಗೆ ಐದು ಸಾವಿರ ರೂಪಾಯಿ ಲಾಭ ಬೇಕು ಅಂತ. ನಿಮಗೂ ಗೊತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಮಾಡೋದು ತುಂಬಾ ಕಷ್ಟ. ಯಾವ್ದಾದ್ರು ಅಚಾನಕ ಕೆಲವು ರ್ಯಾಲಿ ದಿವಸ ಬರುತ್ತೆ ಅಂತ ಗೊತ್ತು. ಆದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಐದು ಸಾವಿರ. It is not because ನಿಮ್ಗೆ ಅರ್ಜೆನ್ಸಿ ಅಲ್ಲ, ಕಮಿಟ್ಮೆಂಟ್. ತಿಂಗಳಾದಾಗ ಇಷ್ಟು ಕಟ್ಲಿಕ್ಕಿದೆ, ಇಷ್ಟು ಸಾಲದವರು ಕೊಡ್ಲಿಕ್ಕಿದೆ, ಅದಕ್ಕೆ ಬೇಕೇ ಬೇಕು, ಅದಕ್ಕೋಸ್ಕರ ನನಗೆ ಐದ್ ಸಾವಿರ ಬೇಕು ಅಂತ ನೀವು ಹೊರಡ್ತೀರಿ. ಅವಾಗ ಏನಾಗುತ್ತೆ, ಈಗ ನಂಬರ್ ಆಫ್ ಟ್ರೇಡ್ಸ್ ಈಗ ನಿಮಗೆ ಗೊತ್ತಿರುತ್ತೆ, ಇಲ್ಲಿಂದ ಹೊರಟಂತ nifty ಡೈರೆಕ್ಟ್ ಆಗಿ ನೂರು ಪಾಯಿಂಟ್ ಹೋಗಲ್ಲ, ಒಂದು ಮೂವತ್ತು ಪಾಯಿಂಟ್ ಹೋಗುತ್ತೆ, ಮತ್ತೆ ತಿರ್ಗಾ ರೀಟೆಸ್ಟ್ ಬರುತ್ತೆ, ತಿರ್ಗಾ ಹೋಗುತ್ತೆ, ತಿರ್ಗಾ ರೀಟೆಸ್ಟ್ ಬರುತ್ತೆ, ನಿಮಗೆ ಗೊತ್ತಿದೆ. ಆದ್ರೆ ನೀವೇನ್ ಮಾಡ್ತೀರಿ, ಡೈರೆಕ್ಷನಲ್ ಟ್ರೇಡ್ ಮಾಡ್ತೀರಿ, ಒಂದ್ ಇಪ್ಪತ್ತು ಪಾಯಿಂಟ್ ಹಿಡಿತೀರಿ, ನಾನ್ ಡೈರೆಕ್ಷನ್ ಮಾಡಕ್ ಹೋಗ್ತೀರಿ, ಅಲ್ಲಿ ಲಾಸ್ ಮಾಡ್ತೀರಿ, ತಿರ್ಗಾ ಡೈರೆಕ್ಷನ್ ಮಾಡಕ್ ಹೋಗ್ತೀರಿ. ಯಾಕೆ ಇದೆಲ್ಲ ಸರ್ಕಸ್ ಹೊಡಿತೀರಿ ಅಂತ ಕೇಳಿದ್ರೆ, ನಿಮ್ಮ ಐದ್ ಸಾವಿರ ರೂಪಾಯಿ ತಗೊಬೇಕು ಅನ್ನೋ ಒಂದು ಇಂಟೆನ್ಷನ್. ಈ ಇಂಟೆನ್ಷನ್ ಇಂದಾಗಿ ನೀವು ಪ್ರಾಫಿಟ್ ಇಂಟೆನ್ಷನ್ ಇಂದಾಗಿ ನೀವು ಲಾಸ್ ಕಡೆಗೆ ಗಮನ ಹಾಕ್ತೀರಿ. ಇದು ಒಂದು, ಇದು ಮೇನ್ ರೀಸನ್. ಇದನ್ನ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ನೀವು ಅದಕ್ಕೆ ರೂಲ್ ಅನ್ನ ಬರಲೇಬೇಕು, ನಂಬರ್ ಆಫ್ ಟ್ರೇಡ್ ಅನ್ನ ರೆಸ್ಟ್ರಿಕ್ಟ್ ಮಾಡ್ಬೇಕು. ಎರಡನೇದು ಮೇನ್ ರೀಸನ್ ಏನಂತ ಹೇಳಿದ್ರೆ ಅದು ನಿಮ್ಮ ಚಟ. ನಿಮ್ಮ ಚಟ ಏನು, ಟ್ರೇಡಿಂಗ್ ಮಾಡೋ ಚಟ ಅಷ್ಟೇ, ಮತ್ತೇನು ಇಲ್ಲ. ನಿಮಗೆ ಏನಂದ್ರೆ ಪಿ ಅಂಡ್ ಎಲ್ ರನ್ ಆಗ್ತಾ ಇರ್ಬೇಕು, ಅದು ರೆಡ್ ಅಲ್ಲಾಗ್ಲಿ ಅಥವಾ ಗ್ರೀನ್ ಅಲ್ಲಾಗ್ಲಿ ರನ್ ಆಗ್ತಾ ಇರ್ಬೇಕು. ರನ್ ಆಗ್ಲಿಲ್ವಾ ನಿಮಗೆ ತೃಪ್ತಿ ಇಲ್ಲ. ಸೊ ಏನಾದ್ರೂ ಒಂದು ಓಡಾಡ್ತಿರ್ಬೇಕು, ಓಡಾಡ್ತಿದ್ರೆ ಸಂತೋಷ, ಅದಕ್ಕೋಸ್ಕರ ಟ್ರೇಡ್ ಮಾಡ್ತೀರಿ. ನಿಮ್ಗೆ ಅದ್ರಲ್ಲಿ ದುಡ್ಡಾಗ್ಬೇಕು ಅನ್ನೋ ಇಂಟೆನ್ಷನ್ ಇಲ್ಲ. ಒಟ್ನಲ್ಲಿ ಅದು ಗ್ರೀನೋ ರೆಡ್, ನನ್ನ ಪಿ ಅಂಡ್ ಎಲ್ ರನ್ನಿಂಗ್ ಅಲ್ಲಿ ಇರ್ಬೇಕು. ಒಂಬತ್ತು ಕಾಲಿಂದ ಮೂರು ಕಾಲ್ವರೆಗೂ ಅದು ರನ್ನಿಂಗ್ ಅಲ್ಲಿ ಇರ್ಬೇಕು. ಈ ಒಂದು ಇಂಟೆನ್ಷನ್ ಇಂದಾಗಿ ನೀವು ಮಾಡೋದ್ರಿಂದಾಗಿ ನೀವು ಓವರ್ ಟ್ರೇಡಿಂಗ್ ಗೆ ಇಳಿತಾ ಇದ್ದೀರಿ. ಈ ಎರಡು ರೀಸನ್ ಅನ್ನ ನೀವು ಕಂಟ್ರೋಲ್ ಮಾಡಿದ್ರಿ ಅಂತ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಓವರ್ ಟ್ರೇಡಿಂಗು ತಪ್ಪುತ್ತೆ. ಸೊ ಈಗ ನಮ್ಮ ರೂಲ್ ಇಂದಾಗಿ ಏನ್ ಬೆನಿಫಿಟ್ ಅಂತ ಹೇಳಿದ್ರೆ, ಇದಕ್ಕೊಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಅಪ್ಪ ಅಮ್ಮ ಚಿಕ್ಕದಲ್ಲಿದ್ದಾಗ ನಮ್ಗೆ ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ ಜಾತ್ರೆಗೆ ಹೋಗ್ಲಿಕ್ಕೆ ಕೊಡ್ತಿದ್ರು.
ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿನ ಜಾತ್ರೆಗೆ ಹೋಗ್ಲಿಕ್ಕೆ ಕೊಟ್ಟಿದ್ರು. ಈ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಟ್ಕೊಂಡು ನಾವು ಜಾತ್ರೆಗೆ ಹೋಗ್ತೀವಿ, ಅಲ್ಲಿ ಖರ್ಚು ಮಾಡ್ಲಿಕ್ಕೆ. ನಾವೇನ್ ಮಾಡ್ತಿದ್ವಿ, ಜಾತ್ರೆ ಒಂದು ರೌಂಡ್ ಫುಲ್ ಹೊಡ್ಕೊಂಡ್ ಬರ್ತೀವಿ. ಹೊಡ್ಕೊಂಡ್ ಬಂದು ನಮ್ಗೆ ಇಷ್ಟವಾದ ಐಟಮ್ಗಳು ಯಾವ್ದ್ಯಾವ್ದು ಅಂತ ಲಿಸ್ಟ್ ಮಾಡ್ಕೊಳ್ತೀವಿ. ಯಾವ್ದೆಲ್ಲ ಬೇಕು ಬೇಡ ಎಲ್ಲ, ಏನ್ ರೇಟ್ ಇದೆ, ಯಾವ್ದೆಲ್ಲ ಸಿಗುತ್ತೆ ಎಲ್ಲ ಒಂದು ಕೂತ್ಕೊಂಡು ಅನಾಲಿಸಿಸ್ ಮಾಡ್ತೀವಿ. ಅದಾದ್ಮೇಲಿಂದ ನಾವು ಹೋಗಿ ಅದನ್ನ ಪರ್ಚೇಸ್ ಮಾಡ್ತೀವಿ. ಪರ್ಚೇಸ್ ಮಾಡಿದ ನಂತರ ನಮಗೆ ಅದು ಸ್ಯಾಟಿಸ್ಫ್ಯಾಕ್ಟರಿ ಇರ್ಲಿಲ್ಲ ಅಂದ್ರೆ ಹೋಗಿ ಅಂಗಡಿಯವನ ಹತ್ರ ಬೈದು ಬರ್ತೀವಿ. ಈಗ ಏನಾಗಿದೆ ಗೊತ್ತಾ, ದುಡ್ಡು ಫ್ಲೋ ಚೆನ್ನಾಗಿ ಆಗತ್ತೆ. ಈಗ ಎಷ್ಟ್ ಬೇಗ ಖರ್ಚು ಮಾಡು ಅಂತ ಹೇಳ್ತೀವಿ ಕರೆಕ್ಟಾ ಮಕ್ಳಿಗೆ. ಅದರಿಂದ ಏನಾಗುತ್ತೆ, ಯಾವ್ದನ್ನು ಎರಾಬೆರಿ ಹೋಗಿ ಖರ್ಚು ಮಾಡ್ಕೊಂಡ್ ಬರ್ತಾರೆ. ಅದ್ರಲ್ಲಿ ಯಾವ ಬೇಕು ಬೇಡ ಗೊತ್ತಿಲ್ಲ, ಮನೇಲಿ ಬೇಡದಿರೋ ವಸ್ತುಗಳು ಸುಮಾರು ಬಿದ್ದಿರುತ್ತೆ, ಕರೆಕ್ಟ್ ಅಲ್ವಾ? ಇದಕ್ಕೆ ರೀಸನ್ ಏನಂತ ಹೇಳಿದ್ರೆ, ಅಪ್ಪ ಅಮ್ಮನ ಹತ್ರ ಮೊದಲಿನ ಕಾಲದಲ್ಲಿ ದುಡ್ಡಿಲ್ಲ ಅಂತಲ್ಲ, ದುಡ್ಡಿತ್ತು, ಆದ್ರೆ ಅದು ನಿಮಗೆ ಸೂಕ್ಷ್ಮತೆ ಕಳಿಸಿಕೊಡೋದಕ್ಕೆ ಒಂದು ವ್ಯವಸ್ಥೆ ಅವ್ರು ಮಾಡಿದ್ರು. ಅದೇ ರೀತಿ ಈಗ ನಾವು ಟ್ರೇಡಿಂಗ್ ಲೈಫ್ ತಕೊಂಡ್ರೆ ನಿಮಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ನಿಮ್ಮ ಟ್ರೇಡಿಂಗ್ ಅಲ್ಲಿ ನೀವು ಮಾಡ್ಲಿಕ್ಕೆ ಇರೋದೇ ಎರಡೇ ಟ್ರೇಡ್ ಅಂತ ಹೇಳಿದ್ರೆ, ನೀವು ಆ ಒಂದು ಟ್ರೇಡ್ ತಗೊಳಕ್ಕೆ ಮೂರು ಗಂಟೆ ಇದೆ. ತ್ರೀ ಅವರ್ಸ್ ಒಂದ್ ಟ್ರೇಡ್, ಎರಡು ಗಂಟೆಲಿ ಆರ್ ಅಂದ್ರೆ ಎರಡು ಟ್ರೇಡ್ ಅಂದ್ರೆ ಆರು ಗಂಟೆ. ಮೂರು ಗಂಟೆಯಲ್ಲಿ ಒಂದೇ ಟ್ರೇಡ್ ತಗೊಳ್ಳೋದು ಅಂತ ಹೇಳಿದ್ರೆ ನೀವು ಅದನ್ನ ಅಳ್ದು ತೂಕ ಮಾಡಿ ಎಲ್ಲ ಮಾಡಿ ತಗೊಳ್ತೀರಿ. ಅಂದ್ರೆ ಇದು ಸ್ಟಾಪ್ ಲಾಸ್ ಆಗಲ್ಲ ತಾನೆ, ಇದು ಟಾರ್ಗೆಟ್ ಚೆನ್ನಾಗಿ ಕೊಡ್ತದೆ ತಾನೆ, ಒನ್ ಇಷ್ಟು ಟೂ ಟಾರ್ಗೆಟ್ ಇದೆ ಅಲ್ವಾ, ಎಂಟ್ರಿ ಕರೆಕ್ಟ್ ಆಗಿದೆ ಅಲ್ವಾ, ಡೈರೆಕ್ಷನ್ ಅಲ್ಲಿ ಇದೆ ಅಲ್ವಾ, ಇದು ನಾನು ನಾನ್ ಡೈರೆಕ್ಷನ್ ಕೂತಿದ್ದೆ ಅಲ್ವಾ ಅಲ್ಲ, ಸರಿ ಸ್ಟ್ರೈಕ್ ಪ್ರೈಸ್ ಕರೆಕ್ಟ್ ಇದೆ ಅಲ್ವಾ, ಸ್ಟ್ರೈಕ್ ಪ್ರೈಸ್ ಚೆನ್ನಾಗಿ ಮೂವ್ ಆಗುತ್ತಲ್ವಾ, ಸೊ ಇವತ್ತು ಯಾವ್ದು ಎಕ್ಸ್ಪೈರಿ ಇದೆ ಅಲ್ವಲ್ಲ, ಎಲ್ಲದನ್ನು ನೀವು ಅಳ್ದು ತೂಕ ಮಾಡಿ ಎಲ್ಲ ಮಾಡಿ ತಗೊಳ್ತೀರಿ ಟ್ರೇಡ್. ಹೌದಾ ಅಲ್ವಾ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಅದೇ ಏನಾದ್ರೂ ನೀವು ರ್ಯಾಂಡಮ್ ಆಗಿ ದುಡ್ಡಿದೆ ಮಾಡಿ ಅಂತ ಬಿಟ್ರೆ ಯಾಕೆ ತಕೊಂಡೆ ಅಂತ ಇಲ್ಲ, ಯಾಕೆ ಬಿಟ್ಟೆ ಅಂತ ಇಲ್ಲ, ಅದಕ್ಕೆ ಅಪ್ಪ ಇಲ್ಲ ಅಮ್ಮ ಇಲ್ಲ, ಒಟ್ರಾಸಿ ಟ್ರೇಡ್, ಕರೆಕ್ಟ್ ಅಲ್ವಾ? ಇದನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ನಾನು ಹೇಳಿದ್ದು ಈ ರೂಲ್ ಅನ್ನ ನೀವು ಬರ್ದಿಡ್ಲೇಬೇಕು. Number of trade, number of trade ಅನ್ನ ಬರ್ದಿಡಿ. ರೂಲ್ ಬ್ರೇಕ್ ಆದ್ರೆ ಪನಿಷ್ಮೆಂಟ್ ಕೊಟ್ಕೊಳ್ಳಿ. ಆಗ ನಿಮ್ಮ ರೂಲಿನ ಒಂದು ತೂಕ ಬರುತ್ತೆ, ಅದರಿಂದಾಗಿ ನಿಮ್ಮ ಬಿಹೇವಿಯರ್ ಚೇಂಜ್ ಆಗುತ್ತೆ. ಆ ಬಿಹೇವಿಯರ್ ಚೇಂಜ್ ಇಂದಾಗಿ ಪ್ರಾಫಿಟ್ ಆಗೇ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ರೂಲ್ ಇದಕ್ಕಿಂತ ಸ್ಟ್ರಾಂಗ್ ಆಗಿರೋದು ಬರ್ತಾ ಇದೆ, ಅದನ್ನ ಫಾಲೋ ಮಾಡಿ. All the best, thank you very much.